Srichakra Mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಎಷ್ಟು ತಾಳ್ಮೆಯಿಂದ ಇರುತ್ತೀರೋ ಅಷ್ಟು ಅಗ್ರಸ್ಥಾನ, ಎಷ್ಟು ದೂರ ಇರುತ್ತೀರೋ ಅಷ್ಟು ಗೌರವ, ಎಷ್ಟು ಕಡಿಮೆ ಪ್ರೀತಿ ಮಾಡು ಮಾಡುತ್ತೀರೋ ಅಷ್ಟು ಮನಃಶಾಂತಿ, ಎಷ್ಟು ಕಡಿಮೆ ಆಸೆ ಪಡುತ್ತೀರೋ ಅಷ್ಟು ನಿಮಗೆ ಪ್ರಶಾಂತವಾದ ಇರುತ್ತೆ, ಎಷ್ಟು ಕಡಿಮೆ ಮಾತನಾಡುತ್ತೀರೋ ಅಷ್ಟು ಬೆಲೆ. ಗೊತ್ತಾಯ್ತಾ? ಇದಕ್ಕೆ ನಾವು ಇದನ್ನು ಅರ್ಥ ಮಾಡ್ಕೋಬೇಕು. ಇವತ್ತು ದಿನ ಪಂಚಾಂಗಕ್ಕಿಂತ ಮುಂಚೆ ನಾವು ದಾನದ ಫಲಗಳನ್ನ ತಿಳ್ಕೊಳ್ಳೋಣ. ಏನೇನು ದಾನ ಮಾಡಿದ್ರೆ ಹೇಗೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ನಾವು ಮನುಷ್ಯನಾಗಿ ಹುಟ್ಟಿದ ಮೇಲೆ ದಾನ ಮಾಡಲೇಬೇಕು. ಏನೇನು ಶ್ರೀ ಅದರಿಂದ ಶ್ರೇಯಸ್ಸು ಲಭ ಲಭಿಸುತ್ತೆ. ದಾನದಿಂದ ಪಾಪ ಪರಿಹಾರವಾಗುತ್ತದೆ. ದಾನದ ಹಿಂದೆ ಇಲ್ಲದವರಿಗೆ ಇರುವವರು ನೀಡುವ ಮೂಲಕ ಮತ್ತೊಬ್ಬರ ಅಗತ್ಯ ಪೂರೈಕೆಯಾಗುವ ಆಶಯವಿರುವ ಸತ್ಯ ದಾನಗಳಲ್ಲಿ ಅನೇಕ ಬಗೆಯ ದಾನವಿದೆ. ಏನೇನು ದಾನ? ಅನ್ನದಾನ ಮಾಡಿದರೆ ದಾರಿದ್ರ್ಯ ನಾಶವಾಗುತ್ತದೆ, ಅದರಿಂದ ಸಾಲಗಳು ತೀರುತ್ತದೆ. ವಸ್ತುದಾನ ಮಾಡಿದರೆ ಆಯುಷ್ಯ ಹೆಚ್ಚುತ್ತದೆ. ಜೇನುತುಪ್ಪ ದಾನ ಮಾಡಿದರೆ ಪುತ್ರ ಭಾಗ್ಯ ಪ್ರಾಪ್ತಿಯಾಗುತ್ತದೆ. ದೀಪದಾನ ಮಾಡಿದರೆ ಕಣ್ಣು ಚೆನ್ನಾಗಿ ಕಾಣಿಸುತ್ತದೆ. ಅಕ್ಕಿ ದಾನ ಮಾಡಿದರೆ ನಮ್ಮ ಪಾಪ ಪರಿಹಾರವಾಗುತ್ತದೆ. ತುಪ್ಪ ದಾನ ಮಾಡಿದರೆ ರೋಗ ನಿವಾರಣೆಯಾಗುತ್ತದೆ. ಹಾಲು ದಾನ ಮಾಡಿದರೆ ದುಃಖ ತಿರುಗುತ್ತದೆ ತೀರುತ್ತದೆ. ಮೊಸರು ದಾನ ಮಾಡಿದರೆ ಇಂದ್ರಿಯಗಳು ವೃದ್ಧಿಯಾಗುತ್ತವೆ. ಹಣ್ಣುಗಳನ್ನು ದಾನ ಮಾಡಿದರೆ ಬುದ್ಧಿ ಸಿದ್ಧಿಯೂ ಲಭಿಸುತ್ತದೆ. ಬಂಗಾರ ದಾನ ಮಾಡಿದರೆ ಕುಟುಂಬದಲ್ಲಿ ಇರುವ ದೋಷ ನಿವಾರಣೆಯಾಗುತ್ತದೆ. ಬೆಳ್ಳಿ ದಾನ ಮಾಡಿದರೆ ಮನಸ್ಸಿನ ಚಿಂತೆ ನೀಗುತ್ತದೆ. ಹಸು ದಾನ ಮಾಡಿದರೆ ಖುಷಿ, ದೇವರುಗಳ ಪಿತೃಗಳಿಂದ ಪಿತೃಋಣಗಳಿಂದ ವಿಮೋಚನೆ ಆಗತ್ತೆ. ತೆಂಗಿನಕಾಯಿ ದಾನ ಮಾಡಿದರೆ ನೆನೆದ ಕಾರ್ಯ ಸಿದ್ಧಿಸುತ್ತದೆ. ನೆಲ್ಲಿಕಾಯಿ ದಾನ ಮಾಡಿದರೆ ಜ್ಞಾನ ದಕ್ಷ ದಕ್ಕುತ್ತದೆ. ಭೂಮಿ ದಾನ ಮಾಡಿದರೆ ಈಶ್ವರನ ದರ್ಶನವಾಗುತ್ತದೆ ಅಂತ ಇದೆ. ನಾವು ಯೋಗ್ಯರಿಗೆ ದಾನ ಮಾಡಬೇಕು. ಇವನ್ನೆಲ್ಲ ಯಾರಿಗೆ ಮಾಡಿದ್ರೂ ಯೋಗ್ಯರಿಗೆ, ಬಡವರಿಗೆ ದಾನ ಮಾಡಬೇಕು. ಯಾರಿಗೋ ಇರೋರಿಗೇನೇ ನಾವು ದಾನ ಮಾಡೋದಲ್ಲ, ಗೊತ್ತಾಯ್ತಾ? ಯೋಗ್ಯರಿಗೆ ದಾನ ಮಾಡಿದ್ರೆ ನಿಮ್ಮ ಫಲ ಸಿದ್ಧಿಸುತ್ತೆ. ಇವತ್ತು ನಾವು ದಿನ ಪಂಚಾಂಗದ ಬಗ್ಗೆ ತಿಳ್ಕೊಳ್ಳೋಣ. ದಿನಾಂಕ ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಶುಕ್ರವಾರ, ಶ್ರೀ ಕ್ರೋಧಿ ನಾಮ ಸಂವತ್ಸರ, ದಕ್ಷಿಣಾಯನ, ವರ್ಷ ಋತು, ಶ್ರಾವಣ ಮಾಸ, ಕೃಷ್ಣ ಪಕ್ಷ, ತಿಥಿ ಚೌತಿ, ಹಗಲು ಮೂರು ಹತ್ತು, ನಕ್ಷತ್ರ ರೇವತಿ, ರಾತ್ರಿ ಒಂದು ಇಪ್ಪತ್ತೈದು, ಮಳೆ ಮಖ ಎರಡನೇ ಪಾದ.
ರಾಹುಕಾಲ ಹತ್ತು ಐವತ್ತೆರಡರಿಂದ ಹನ್ನೆರಡು ಇಪ್ಪತ್ತೈದರ ತನಕ ಇದೆ. ಗುಳಿಕ ಕಾಲ ಏಳು ನಲವತ್ತಾರರಿಂದ ಒಂಬತ್ತು ಹತ್ತೊಂಬತ್ತರ ತನಕ ಇದೆ. ಯಮಗಂಡ ಕಾಲ ಮೂರು ಮೂವತ್ತೆರಡರಿಂದ ಐದು ಗಂಟೆ ಐದು ನಿಮಿಷ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊಂತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿರು ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.